ತುಂಬ ಸ್ಟೋರಿ ಲೈನ್ ತುಂಬ ಚೆನ್ನಾಗಿದೆ. ಎಲ್ಲ ತೊಗೊಂಬಂದು ಕ್ಲೈಮ್ಯಾಕ್ಸಲ್ಲಿ ಸೇರಿಸಿದ್ದಾರೆ. ಎಮೋಷನಲ್ ಸಾಂಗ್ ಸುರಭಿ ಭಾರದ್ವಾಜ್ ಅವರು ಹೇಳಿರೋದು ಯಾವುದಂತ ಮರ್ತೋಯ್ತು. ಆ ಹಾಡಿಂದ ಪಿಕಪ್ ಆಗಿದೆ ತುಂಬ ಚೆನ್ನಾಗಿ ಫಿಲಮ್. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ, ತುಂಬ ಒಳ್ಳೆ ಪ್ರಯತ್ನ ಫಸ್ಟ್ ಫಿಲಮ್ ಇರೋದ್ರಿಂದ.
ಓಕೆ,
ಡೈರೆಕ್ಟ್ರು, ಪ್ರೊಡ್ಯೂಸರು, ಹೀರೋ ಕೂಡ I think is first film.
ನೋಡಿದ್ರೆ ಈ ಥರದ ಗೆಸ್ ಮಾಡಿದ್ರೆ ಸಿನಿಮಾ ನೋಡುವಾಗ ಕೊನೆ ಕ್ಲೈಮ್ಯಾಕ್ಸ್ ಹಿಂಗಾಗತ್ತೆ ಅಂತ?
ಇಲ್ಲ, ಹಿಂಗಾಗತ್ತೆ ಅಂದ್ಕೊಂಡಿರಲಿಲ್ಲ. ಇಟ್ ನನ್ನ ಪ್ರಕಾರ it was starting ನೋಡಿದಾಗ, ಟ್ರೈಲರ್ ನೋಡಿದಾಗ ಡಿಟೆಕ್ಟಿವ್ ಫಿಲಮ್ ಏನೋ ಒಂದು ಇದು ಮಾಡ್ತಾರೆ ಅಂತ ಮಾತ್ರ ಇತ್ತು. ಬಟ್ ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹಾ, ಚೆನ್ನಾಗಿ ಬಂದಿದೆ ಫಿಲಮ್.
ಏನು ಇಷ್ಟ ಆಯಿತು ಮೇಡಮ್?
ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಞೂ,
ಕ್ರೈಮ್ ಅಂತ ಗೊತ್ತಾಗತ್ತೆ. ಚೆನ್ನಾಗಿ ಬಂದಿದೆ ಫಿಲಮ್.
ಇಷ್ಟ ಆಯ್ತಾ? Thank you. ಏನು ಇಷ್ಟ ಆಯಿತು?
ಚೆನ್ನಾಗಿತ್ತು ಸರ್. ಆ್ಯಕ್ಚುಲಿ ಸಸ್ಪೆನ್ಸ್ ಪಾರ್ಟ್ ಇಷ್ಟ ಆಯಿತು. ಲೈಕ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕನ್ಫ್ಯೂಸ್ ಮಾಡೋಕ್ಕೆ ಅಂತ ಅದು ಯಾರನ್ನೋ ಇದು ಮಾಡ್ತಾರೆ, ಅದಾದಮೇಲೆ ಲಾಸ್ಟಲ್ಲಿ.
Super sir, suspense movie ಚೆನ್ನಾಗಿದೆ. ರಚನಾ ಫುಲ್ ಮೂವಿ ತುಂಬ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ವಂಡರ್ಫುಲ್.
ವಂಡರ್ಫುಲ್. ಸರ್ ಹೇಗಿದೆ?
ಒಳ್ಳೆ ಹೀರೋಯಿನ್, ಒಳ್ಳೆ ಹೀರೋಯಿನ್, ಎಲ್ಲರಿಗಿಂತ ಚೆನ್ನಾಗೂ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಎಲ್ಲ ಪಾತ್ರಗಳು ಚೆನ್ನಾಗಿದೆ.
ಹ್ಞೂ
ಒಳ್ಳೆ ಡೈರೆಕ್ಟ್ರು, ಡೈರೆಕ್ಷನ್ ಹೊಸಬ್ರಂತೆ, ಆದರೂ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಚಾನ್ಸ್ ಕೊಡಬೇಕು. ಆಮೇಲೆ ಈ ಫಿಲ್ಮ್ ಚೆನ್ನಾಗಿ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ.
ಓಕೆ ಸರ್. ಸರ್ ಹೇಗಿದೆ ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿತ್ತು. ಮ್ಯೂಸಿಕ್ ಫಸ್ಟ್ ಕ್ಲಾಸ್ ಇದೆ.
ಓಕೆ, ಡೈರೆಕ್ಷನ್ ಮೇಡಮ್ ಹೇಗಿದೆ ಸಿನಿಮಾ? ಮೇಡಮ್ ಸರ್ ಒಂದು ನಿಮಿಷ ಒಂದು ನಿಮಿಷ.
ಥ್ರಿಲ್ಲರ್ ಮೂವಿ ಇಷ್ಟ ಆಗೋರು ಬಂದು ನೋಡ್ಲೇಬೇಕು. ಕನ್ನಡ ಥಿಯೇಟರ್ ಬಂದು ನೋಡಿ. ಫೋರೆನ್ಸಿಕ್ಸ್ ನಿಜ ಚೆನ್ನಾಗಿದೆ.
ಸಿನಿಮಾ ಸರ್ ಹೇಗಿದೆ ಸಿನಿಮಾ?
ತುಂಬಾ ಇಷ್ಟ ಆಯ್ತು ಸರ್.
ಸರ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಸರ್ ಹೇಗಿದೆ ಸಿನಿಮಾ?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸ್ಟೋರಿ, ನಂಗೆ ತುಂಬಾ ಇಷ್ಟ ಆಯ್ತು.
ಹೇಗಿದೆ ಪುಟ? ಏನು ಇಷ್ಟ ಆಯಿತು
ಸ್ಟೋರಿ ಕಂಟೆಂಟ್.
ಸಿನಿಮಾ?
ತುಂಬ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯಿತು?
ನಮಗೆ ಮ್ಯೂಸಿಕ್ ಇಷ್ಟ ಆಯಿತು, ಮತ್ತು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಟ್ವಿಸ್ಟ್ ಇದೆ, ಅದು ನೀವು ನೀವೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ.